ನೋಡ್ರಂತಂದ್ರು ನಾನು ಹುಕ್ಕೇರಿ ತಾಲೂಕಿನ ಬರುವಂತ ಈ ಕುರಣಿವಾಡಿ ಗ್ರಾಮದಲ್ಲಿದ್ದೀನಿ. ಇಲ್ಲೊಬ್ಬರು ಪ್ರಗತಿಪರ ರೈತರಿದ್ದಾರೆ. ಈ ರೈತರು ಪ್ರತಿ ವರ್ಷ ಈ ಮೆಣಸಿನಕಾಯಿನ ಬೆಳಿತಾರೆ. ಅವರ ಈ ಮೆಣಸಿನಕಾಯಿ ಬಗ್ಗೆ ಒಂದಷ್ಟು ಅವ್ರನ್ನ ಮ- ಮ- ಒಂದಷ್ಟು ಮಾಹಿತಿ ಕೇಳೋಣ. ಯಾವ ರೀತಿ ಅವರು ಬೆಳಿತಾರೋ ಮತ್ತೆ ಮಲ್ಚಿಂಗ್ ಯಾವ ರೀತಿ ಮಾಡ್ತಾರೋ ಎಲ್ಲ ಕೇಳೋಣ ಬನ್ನಿ. ನಮಸ್ತೆ ಸರ್.
ನಮಸ್ಕಾರ.
ತಮ್ಮ ಹೆಸರು?
ರುದ್ರಪ್ಪ ಕೋತ್ರಿ.
ಹಾಂ, ತಾವು ಮೆಣಸಿನಕಾಯಿ ಪ್ರತಿ ವರ್ಷ ಹಾಕ್ತೀರೇನ್ರಿ?
ಹಾಂ, ಪ್ರತಿ ವರ್ಷ ಏಪ್ರಿಲ್ ಪ್ಲಾಟ್ ಮಾಡ್ತೀವಿ ರೀ ಸರ.
ಹಾಂ.
ಮತ್ತು ಇದೇ ಸಲ ಏನಂತಿ ಈಗ ಜನವರಿ ಪೈಲಾದಾಗ ರೀ.
ಹಾಂ.
ಇದು ಇದೇ ಸಲ ತೊಗೊಂಡ್ರಿ.
ಹಾಂ.
ಮತ್ತು ಎಂತ ಥಂಡಿ ವಾತಾವರಣ ಈ ವರ್ಷ ಒಂದು ಸ್ವಲ್ಪ ಕಾಯ್ತಂದ ಹಂಗಾಗಿ ಔಷಧ ಪೌಷಧ ಹೆಚ್ಚಿಗೆ ರೀ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ಇದೇ ಸಲ ಈ- ಈ- ಈ ಟೈಮ್ ಮಾಡೀವ್ರಿ.
ಹಾಂ, ಈ ಎಷ್ಟು ಎಕರೆ ಐತೆ ಸರ್?
ಈ ಎರಡು ಎಕರೆ ಐತ್ರಿ ಸರ್.
ಎರಡು ಎಕರೆ. ಪ್ರತಿ ವರ್ಷ ಎರಡು ಎಕರೆ ಮಾಡಿರ್ತಾರೆ?
ಇಲ್ರಿ, ಅವು ಪೈಲ ಅಂತ ಏಪ್ರಿಲ್ ಪ್ಲಾಟ್ ಒಂದೊಂದು ಎಕರೆ ಮಾಡಿದ್ರಿ. ಇದೇ ಸಲ ನೋಡ್ಬೇಕಂತ ಏನ್ ಮಾಡಿದ್ರಿ, ಈ ಎರಡು ಎಕರೆ ಮಾಡಿದ್ರಿ.
ತಾವು ಮಲ್ಚಿಂಗ್ ಮಾಡಿ ಮಾಡ್ತೀರೇನ್ರಿ?
ಹಾಂ, ಮಲ್ಚಿಂಗ್ನಾರ ಸರ್.
ತಾವು ಇಲ್ಲಿ ಖರ್ಚು ವೆಚ್ಚ ಎಷ್ಟು ಮಾಡಿದ್ರಿ?
ಈ ಖರ್ಚು ಆಗೈತ್ರಿ ಸರ್. ಅಂತ ಈ ಸಲ ಒಂದ್ ಸ್ವಲ್ಪ ಔಷಧ ಈ ತಿಂಗಳದಾಗ ಈ ಏಪ್ರಿಲ್ ಪ್ಲಾಟ್ ಏನ್ ಮಾಡಿದ್ವಿ, ಅದಕ್ಕೆ ಡಬಲ್ ಔಷಧ ಐತ್ರಿ.
ಹಾಂ ಹಾಂ.
ಅವಾಗ ಒಂದ್ ಲಕ್ಷ ಬಂದ್ರೆ ನಾವು ಈಗ ಎರಡ್ ಲಕ್ಷ ಬರ್ತೈತಿ.
ಹಾಂ ಹಾಂ.
ಅಂದ್ರೆ ಈ ಥಂಡಿದ ವಾತಾವರಣ ಇಲ್ಲ, ಔಷಧ ಭಾಳ ಐತ್ರಿ.
ವಾತಾವರಣ. ಹಾಂ ಹಾಂ, ಮುಟ್ಟ ಹಿಡಿತೈತಿ.
ಹಾ, ಮುಟ್ರಿ ಸಲುವಾಗಿ ಆ, ಈಗ ಚಲೋ ಉತ್ಪನ್ನ ತಗೋಬೇಕಾರ ಅದ್ರದ ಡಬಲ್ ಖರ್ಚು ಮಾಡ್ಬೇಕೈತಿ.
ಹ್ಞೂ. ಖರ್ಚು ಮಾಡ್ಬೇಕು.
ಹಾಂ ರೀ. ಈಗ ಯಾಕಂದ್ರೆ ರೇಟು ಈಗ ಈ ಟೈಮ್ದಾಗ ಒಂದ್ ಸ್ವಲ್ಪ ಇದಾಯ್ತ್ರಲ್ಲ, ಅಂದ್ರೆ ಒಂದಿಟ್ಟು ಚಲೋ ಬೆಳೆದ್ರೆ ಈಗ ಎಲ್ಲಾರು ಬರೋದಿಲ್ಲ.
ಹಾಂ, ಪ್ರತಿ ವರ್ಷ ಹೆಚ್ಚು ಕಮ್ಮಿ ಇರ್ತದೆ. ಹಾಂ.
ಈ ಟೈಮ್ದಾಗ ಬಂದ್ರೆ ಒಂದ್ ಸ್ವಲ್ಪ ರೇಟ್ ಸಿಕ್ಕರೆ ಇದಾಗ್ತೈತ್ರಿ.
ತಾವೆಲ್ಲ ಬಡಿಗೆ ಕಟ್ಟಿದಿರಿ ಇಲ್ಲಿ?
ಹಾಂ ರೀ, ಎಲ್ಲ ಬಡಿಗೆ ಮಾಡ್ಬೇಕು.
ಎಲ್ಲ ಗಿಡಗಳು ಕಟ್ಟಿ ಕಸ ಮಾಡ್ತಾರೆ.
ಹಾ, ಎಲ್ಲ ಹೊಟ್ಟೆಯಿಂದ ಮಾಡಿದ್ರಿ.
ಹಾಂ ಹಾಂ. ಯಾವ ಥರ ಐತೆ ಸರ್ ವೆರೈಟಿ?
ಇದ್ರಿ ಹೊರಟಿ ನವಲತ್ತಲ್ರಿ, ಬಟ್ಗಾರಿ.
ನವಲ್ ಬಟಗಾಯಿ ರೀ.
ಬಟ್ಗಾರಿ.
ಬಟಗಾಯಿ ಇದು ತಾವು ಹ್ಞೂ ಬಜ್ಜಿ ಮಾಡೋದು.
ಬಜೆ ಹಾಕ್ತಾರಲ್ಲ. ಹಾ, ಬಜೆ.
ತಾವು ಮಾರ್ಕೆಟಿಂಗ್ ಎಲ್ಲಿ ಕಳಿಸ್ತಾರೆ ಇದನ್ನ?
ಬೆಳಗಾವನ ರೀ.
ಬೆಳಗಾವಿ ಕಡೆ ಕಳಿಸ್ತಾರೆ.
ಬೆಳಗಾವನ ಹೆಚ್ಚಿಲ್ಲ, ಗವನ ಹೋದಿಲ್ಲ.
ಹಾಂ, ಗೋವಾಕ್ಕೆ ಹೋಗ್ತಾ ಇದೆ. ಹಾಂ ಹಾಂ.
ಗವಾನ ಹೋದ್ರಿ. ದೊಡ್ಡ ಹೋಟೆಲ್ ಪಾಸ್ ಆಯ್ತು.
ತಾವು ಎಷ್ಟು ಸಸಿ ಹಚ್ಚಿದ್ರಿ ಇದ್ರಾಗ?
ಇದು ಹದಿನಾರು ಸಾವಿರ ಐತೆ ಸರ್.
ಎರಡು ಎಕರೆ ಎರಡು ಹದಿನಾರು ಸಾವಿರ.
ಎರಡು ಎಕರೆಗೆ ಹದಿನಾರು ಸಾವಿರ. ಹಾಂ.
ತಾವು ಒಂದು ಸಸಿ ಹೆಂಗೆ ತಂದಿದ್ರಿ?
ಇದು ಒಂದ್ ರೂಪಾಯಿ ಇಪ್ಪತ್ತು ಪೈಸೆ ಹಿಡಿದ್ರಿ.
ಒಂದು ಸಸಿಗೆ?
ಹಾಂ ರೀ, ಮೊಟ್ಟೆ ಅವು ಮೊಟ್ಟೆ ಕಮ್ಮಿ ರೀ.
ಹಾಂ. ಈ ತಾವು ಕಟಾವ್ ಮಾಡ್ರಿ ಒಂದು ಸಲಕ್ಕೆ ಎಷ್ಟು ಅಂತೈತಿ ರೇಟ್ ಕಟ್ಕೊಂಡ್ರಿ?
ಈಗ ನಾವು ನೋಡ್ಬೇಕ್ರಿ, ನಮ್ಮ ಲೆಕ್ಕಲ್ಲಿ ಯಾವ ಏಪ್ರಿಲ್ ಪಡದಾಗ ಭಾಳ ಬಂದೈತ್ರಿ.
ಹಾಂ.
ಈಗ ಒಂದ್ ಎಕರೆದಾಗ ನಾವು ಐದಾರು ಟನ್ ಮ್ಯಾಲ ಬಂದೈತ್ರಿ.
ಹ್ಞೂ.
ಈಗ ನಾವು ಕಮ್ಮಿ ಅಂದ್ರೂ ಈಗ ಒಂದ್ ಎಕರೆದಾಗ ನಾವು ಈಗ ಎರಡು ಎಕರೆ ಐತಂದ್ರ ಈಗ ನಾಲ್ಕೈದು ಐದಾರು ನಾಲ್ಕೈದು ಟನ್ ಬರ್ಬೇಕ್ರಿ.
ಹಾಂ ಹಾಂ.
ಈಗ ಒಂದ್ ಎಕರೆ ಒಂದ್ ಇದ್ರ ಗಿಡನೂ ಹೈಟ್ ಬಂದೈತ್ರಿ, ನಾಲ್ಕು ಫೂಟ ಮೂರು ನಾಲ್ಕು ಫೂಟ್ ಆರಾಮ್ ಐತ್ರಿ ಗಿಡನು.
ಹ್ಞೂ. ಹೌದು.
ಲೆವೆಲ್ ನಮ್ ತಕ್ಕಂದೆ ಈ ದಿವಸನಾಗ ಚಲೋ ಐತ್ರಿ.
ಹ್ಞೂ, ಔಷಧಿ ಏನು ಮಾಡಿರ್ತಾರೆ ಮೊಟ್ರಕ್ಕ?
ಇವು ಮುಟ್ರೇನ್ರಿ ಸಗಣಿ ಗೊಬ್ಬರನು ಸ್ವಲ್ಪ ಬೇಕು ಮುಟ್ರಾನು. ಇವು ನಾನಾ ಥರ ಹೊಡೆದ ಬಿಟ್ರೆ ಭಾಳ ನಮ್ನಿ ಹೇಳಾರ ಔಷಧ ಆಗತಾರನು.
ಹಾಂ ಹಾಂ.
ಅವ್ರಕಿಂತ ಅವ್ರಕಿಂತ ಒಂದ್ ಸ್ವಲ್ಪ ನಾವ್ ಒಂದ್ ಪ್ರಯೋಗ ರೀ, ಸ್ವಂತ ಒಂದ್ ಜರ ಬೇಕ್ರಿ.
ರಾಸಾಯನಿಕ ಬಳಸಿ ಬಳಸಿ ಉಪಯೋಗ. ಹಾಂ. ಬೇಕಲ್ಲ.
ಹಾನ್.
ಮತ್ತೆ ಈ ಸಾವಯವದಾಗ ಏನು ಮಾಡ್ಕೊ ಗೋ ಗೋಕೂತ್ರ ಮೂತ್ರ?
ಹಾನ್, ಅವನು ಹಾಕಿ ಸಗಣಿ ಕದ ಹಾಕಿರಿ.
ಹಾಂ.
ಮತ್ತ್ ಮೆಣಸಿನಕಾಯಿ ಔಷಧ ನಾವು ನೋಡಿದ್ರೆ ನನಗೆ ನಮ್ಮ ಇದ್ರ ಪ್ರಕಾರ ರೀ, ಈಗ ನಾವೇನ್ ಮೆಣಸಿನ ಹಚ್ಚಿ ದಟ್ಟ ಹಚ್ತಾವ್ರಿಲ್ಲ, ದಟ್ಟ ಹಚ್ಚಿ ಒಂದ ಸೈಡ್ ಔಷಧ ಹೊಡಿತಿಲ್ಲ.
ಹಾಂ. ಹ್ಮ್
ಪ್ರತಿ ಇದಕ್ಕೆ ಎಲ್ಲಿಗೆ ಅದಕ್ಕೆ ಸುಳಿ ಕುಂಡ್ಬೇಕು ನೋಡ್ರಿ.
ಹಾಂ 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 ಸುಳಿ ಕೊಂಡಿರ್ಬೇಕು ಔಷಧ.
ಹಾ, ಎರಡು ಕಡೆ ಸೈಡ್ ಕೊಡ್ಬೇಕ್ರಿ ಅದಕ್ಕೆ.
ಹಾಂ ಹಾಂ ಈ ಟೈಮ್ನಾಗ ರೋಗಗಳು ಯಾವ ಬರ್ತಾವ ಅಂದಾಜು?
ಅಂದ್ರ ಮಹಾರಾಷ್ಟ್ರ ಇದಕ್ಕೆ ಬೇರೆ ಮಾಡಿಸಿದ್ರೆ ಬಿಳಿ ಇದ ಬರೋದಿಲ್ಲ.
ಹಾಂ
ಈಗ ಬಿಳಿ ತ್ರಿಪ್ಸ ಕೆಂಪ್ ಕೆಂಪ್ ತ್ರಿಪ್ಸ ಎರಡು ಬಿಳಿ ಐತ್ರಿ ಚೆಂಡ್ಯಾಗ.
ಹಾಂ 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 ಅದಕ್ಕೇನು ಕಂಟ್ರೋಲ್
ತ್ರಿಪ್ಸ ಭಾಳ ಕಾಡ್ತೈತ್ರಿ ಪೈಲ. ಆ ತ್ರಿಪ್ಸ್ ಈಗ ನುಂಗಾಕೈತಂದ್ರ ಮ್ಯಾಲ ಏಳು ಕೊಡುದಿಲ್ರಿ.
ಅದು ಕಂಟ್ರೋಲ್ ಮಾಡ್ತಾರೆ ಏನ್ರಿ?
ಕಂಟ್ರೋಲ್ ಅದು ಔಷಧದಿಂದನೇ ಹೊಡ್ಕೊ ಮ್ಯಾಲ ಮ್ಯಾಲ ಕೊಡ್ಬೇಕ್ರಿ.
ಹಾಂ ಹ್ಞೂ
ಅದನ್ನ ಬಿಟ್ಟು ಏನ್ ಮಾಡಕ್ ಬರೋದಿಲ್ರಿ. ಅದ್ರಾಗ ಒಂದ್ ಸ್ವಲ್ಪ ಶಾಣದೆಲ್ಲ ಸ್ವಚ್ಛ ಔಷಧ ಹೊಡಿಬೇಕ್ರಿ.
ಹ್ಞೂ ಈಗ ಹಿಂದಿನ ವರ್ಷ ನೀವು ಒಂದು ಒಂದ್ ಎಕರೆ ಹಚ್ಚಿದ್ರೆ ನಾವು ಎರಡು ಎಕರೆ ಮಾಡಿದ್ರಿ, ಎಷ್ಟು ಇಳುವರಿ ನಡೀದ್ರ ಅವಾಗ?
ಒಂದ್ ಎಕರೆ ಮಾಡಿದ್ರಿ. ಏ ಹೊಂಟಿದ್ರ ನಾವು ಒಂದ್ ಎಕರೆದ ನಾನು ಲೆಕ್ಕಲೆ ರೀ, ಅದ ಇಪ್ಪತ್ತ್ ಮೂರು ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಟನ್ ತನಕ ಬಂದಿದ್ರು.
ಹಾಂ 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 ಎಷ್ಟು ಇನ್ಕಮ್ ಬಂದಿದೆ ಸರ್?
ಇಪ್ಪತ್ತ್ ಮೂರು ಟನ್ ಅಂತೂ ಹಾಕಿರಿ. ಆ ಥರದ ಇನ್ಕಮ್ ಚಲೋ ಆಗೈತ್ರಿ. ಒಂದ್ ಎಂತ ಅದ ಒಂದ್ ಹನ್ನೊಂದು ಇಲ್ಲ ಅದು ಆರ್ನೂರು ಏಳ್ನೂರು ರೂಪಾಯಿ, ಅರವತ್ತು ಎಪ್ಪತ್ತು ರೂಪಾಯಿ, ಐವತ್ತೈದು ಅರವತ್ತರಿಂದ ಮಾರಿತ್ರಿ.
ಹಾಂ ಎಕರೆಗೆ ಎಷ್ಟು ಲಕ್ಷ ಆಯ್ತವ?
ಅದು ಹನ್ನೊಂದು ಲಕ್ಷ ರೂಪಾಯಿ ಆಗೈತ್ರಿ.
ಹನ್ನೊಂದುವರೆ ಲಕ್ಷ ರೂಪಾಯಿ ತೆಗೆದ್ರಿ ಒಂದು ಎಕರೆಗೆ.
ಹಾಂ, ಒಂದ್ ಎಕರೆ ಚಲೋ ಹೊಂಟಿತ್ರಿ ರೇಟು.
ಹಾಂ ಹಾಂ ಹಾಂ
ಅರವತ್ತರ ಮೇಲೆ ಮಾರಿದ್ರಿ, ಅರವತ್ತ ಅರವತ್ತೈದು ಎಪ್ಪತ್ತು.
ಹಾಂ ಹಾಂ ಏಪ್ರಿಲ್.
ಏಪ್ರಿಲ್ದಾಗ ಹಚ್ಚಿದ್ರಿ, ಮೇತ್ರಾಗ ಚಲೋ ಐತ್ರಿ.
ಹಾಂ
ಜೂನ್ ಜುಲೈ ಚಲೋ ಐತ್ರಿ, ಚಲೋ ಆಗೈತ್ರಿ.
ಹ್ಞೂ ಹ್ಞೂ
ಅವೇನ್ರಿ ಇವು ಇದ್ರದ್ದು ಹಿಂಗೈತ್ರಿ, ಬೇಳೆ ರೇಟ್ ಚಲೋ ಬರೋದು ರೈತಂದ ರೇಟ್ ಅಂತೂ ಯಾವನ್ ಕೈಯಾಗ ನಸೀಬ್ ಹೇಳಕ್ ಬರ್ತದೆ.
ಮಾರ್ಕೆಟ್ ಮೇಲೆ ಡಿಪೆಂಡ್.
ಮಾರ್ಕೆಟ್ ಮೇಲೆ ಡಿಪೆಂಡ್.
ಹಾಂ
ಬೆಳೆಸೋದು ಮಾರ್ಕೆಟ್ ರೇಟ್ ಇರಲಿಲ್ಲ ಏನ್ ಮಾಡೋರು?
ಹೌದ್ರಿ, ತಾವು ಶ್ರಮ ಅಂತೂ ಮಾಡಿರ್ತೀರಿ.
ಅದು ನಮ್ಮ ನಮ್ಮ ಮನೆ ಬಾರ ಒಟ್ಟು ಮಾಲ್ ಇಳುವರಿ ತಕ್ಕೋಬೇಕ್ರಿ ಒಟ್ಟು.
ಹಾಂ ಈಗ ಮೆಣಸಿನ ಗಿಡ ಮಾಡೋರಿಗೆ ಯಾವ ಥರ ಮಾಡ್ಬೇಕಂತ ಏನು ಸಲಹೆ ಕೊಡ್ತೀರಿ?
ಈಗ ನಾವೇನ್ರಿ ಈಗ ಏಪ್ರಿಲ್ ಬರಾಗ ಬರ್ಬೇಕ್ರಿ. ಒಟ್ಟು ಸೆಗಣಿ ಕಥ ಒಂದ್ ಸ್ವಲ್ಪ ಹೆಚ್ಚಿಗೆ ಮಾಡಿದ್ರಿ, ಹೆಚ್ಚಿಗೆ ಅನ್ಸಿ ಮೆಣಸಿನ ಗಿಡ ಬೆಳೆಸೋ ಚಲೋ.
ಹಾಂ ಹಾಂ ಮೆಣಸಿನ ಗಿಡ ಸಗಣಿ ಗೊಬ್ಬರ ಟಚ್ ಮಾಡಿ.
ಹಾ, ಸಗಣಿ ಗೊಬ್ಬರ ಒಂದ್ ಸ್ವಲ್ಪ ಹೆಚ್ಚಿಗೆ ಮಾಡಿದ್ರಿ, ಔಷಧ ಒಂದ್ ಜರ ಕಡಿಮೆ ತೆಗಿದ್ರಿ.
ಹ್ಞೂ ಹಾಂ ಹಾಂ ಹಾಂ
ಒಂದ್ ನಾವು ಸಗಣಿ ಗೊಬ್ಬರನ ಕೈಲಿಲ್ರಿ, ಬರೇ ಮೇಲಿನ ಚೀಲ ತಂದು ಹೋದ್ರ ಪುರೋಸ್ತದಲ್ಲ.
ಪೂರ ಮಣ್ಣು ಕೆಡ್ತೈತಿ ತಾವು.
ನಿಮ್ಗ ಕುರಿ ಸಿಕ್ಕರೆ ಕುರಿ ಹೋಗಿರಿ, ಕುರಿ ಸಿಗದ್ರ ಸಗಣಿ ಗೊತ್ತಾ ಹೆಚ್ಚ ಒಂದ್ ಸ್ವಲ್ಪ.
ಹಾಂ ಹಾಂ
ಮತ್ತ್ ಬರೇ ನಾವು ಸಾರಿಗೆ ಒಳಗೆ ಹೊರಗಿನ ತಂದು ಹೋದ್ರ ಭೂಮಿ ಬಾದಾಗೋದ, ಮತ್ತ್ ಅದರಿಂದ ಬೆಳೆಗಾರನು ಅಟ್ಟ ಕೊಡುದಿಲ್ಲ.
ಹಾಂ ಹ್ಞೂ ಹಾಂ ನೀವು ಪ್ರತಿ ವರ್ಷ ಒಟ್ಟು ಮೆಣಸಿನ್ಕಾಯಿ ಬೆಳಿತೀರಿ,
ಹಾ, ಹಚ್ಚತ್ತವ್ರಿ ಏಪ್ರಿಲ್ ಬಡ ಹಚ್ಚು. ಇದೇ ಸಲ ಈ ಟೈಮ್ ಮಾಡಿವ್ರಿ.
ಒಟ್ಟು ಅದ್ರ ಲಾಭ ತೊಂದಿರ್ತೀರಿ,
ಹಾ, ಚಲೋ ಐತ್ರಿ ದೇವ್ರ. ನಮಗೇನ್ ಮೈ ಟೈಮ್ದಾಗ ನಮ್ಮನೇನ್ ಅದೇನ್ ಕೈ ಬಿಟ್ಟಿಲ್ಲ.
ಒಟ್ಟು ಒಟ್ಟು ರೇಷನ್ ಸಿಗ್ತದೆ.
ಒಟ್ಟು ಯಾವಾಗೂ ನಮ್ಮನ್ನ ಕೈ ಬಿಟ್ಟಿಲ್ರಿ.
ಹ್ಞೂ ತಮ್ಮ ಎಷ್ಟು ಎಕರೆ ಜಮೀನು ಆಕೈತಿ ಇಲ್ಲಿ?
ನಮ್ಮದ್ರ ಸ್ವಂತ ಹದಿನಾರು ಎಕರೆ ಐತಿ ನಾವು.
ಹಾಂ
ಹೊರಗಿಂದ ಒಂದ್ ಬಡ್ಯಾಗ ಕಂಡ್ಲೆ ಒಂದ್ ಹತ್ತು ಎಕರೆ ಮಾಡೇವ್ರಿ.
ಈಗ ನಿಮ್ಮ ತಮ್ಮ ಉಳ್ಕಿದ ಜಮೀನೆಲ್ಲ ಏನು ಮಾಡಿದ್ರಿ?
ಹಾ, ಕಬ್ಬು ಐತ್ರಿ ನಮ್ದು ಹದಿನೆಂಟು ಎಕರೆ ರೀ.
ಕಬ್ಬಣ ಇದು ಒಂದು ಸ್ವಲ್ಪ ಕಾಯಿಪಲ್ಲೆ ಮಾಡ್ತಾರೆ.
ಹಾಂ, ಇದು ಕಾಯಿಪಲ್ಯಕ್ಕೆ ಅಂದ್ರೆ ಮೂರು ಮಂದಿ ನಾವ ಒಂದ್ ನಾಲ್ಕೈದು ಎಕರೆ ಕಾಯಿಪಲ್ಯಕ್ಕೆ ಅದು.
ಹಾಂ ಹಾಂ ಉಳ್ಕಿದೆಲ್ಲ ಕಾಯಿಪಲ್ಲೆ ನೀವು ಬೇರೆ ಬೇರೆ ಮಾಡಿದ್ರ ಅಥವಾ?
ಹಾಂ ಹಾಂ, ಏನ್ರಿ ಕಾಯಿಪಲ್ಯ ಟೊಮೆಟೊ ಐತಿಲ್ಲ, ಕ್ಯಾಬೇಜ್ ಐತ್ರಿ ಎರಡು ಎಕರೆ.
ಹೌದ್ರಿ. ಹಾಂ ಹಾಂ
ಹಂಗೆ ಕಟ್ಟೋದ್ರೆ ಒಂದ್ ತಡೆನ ಇನ್ನೊಂದು ಹಿಂಗಟ್ ಐತಿ ಕ್ಯಾಬೇಜ, ಮತ್ತೆ ಹಿಂದೆ ಹಚ್ಚಾಕ ಒಂದ್ ತಡೆ ಕಾದವ್ರಿ.
ಹಾಂ ಹ್ಞೂ ಈಗ ಮೆಣಸಿನ್ಕಾಯಿ ಯಾವ ದಿನ ತಿಂಗಳದಾಗ ಪ್ಲಾಂಟೇಶನ್ ಮಾಡ್ಬೇಕು ಕರೆಕ್ಟ್?
ಇದೇನ್ರಿ ಚಲೋ ಬೆಳಸಾವ್ರ ಹಂಗ ಇದಾಯ್ತಾರ ಒಂದೊಂದು ಏರಿಯಾದ ಮೇಲೆ. ಈಗ ಅಪ್ರ ಈಗ ಏನ್ ಮಾಡಿದ್ವಿ, ಜನವರಿ ಹಿಡ್ಕೊಂಡು ಈ ಟೈಮ್ದಾಗ ಬರ್ತೈತ್ರಿ.
ಹ್ಞೂ
ಮತ್ತೆ ಹಿಂಗ್ ಹೊಳಿ ದಂಡೆಯಲ್ಲಿ ಭಾಳ ಐತ್ರ ಜೌಗ್ ಜಮೀನ ನಮ್ಮ ಅಂತ ಇಂಥ ಟೈಮ್ದಾಗ ಬರೋದಿಲ್ರಿ.
ಹಾಂ ಹಾಂ ಹಾಂ
ಥಂಡಿಯಲ್ಲಿ ಥಂಡಿಯಲ್ಲಿ ಹೆಸರಿದ್ರಿ ಆ ಟೈಮ್ದಾಗ ಭಾಳ ಕಾಡ್ತೀರಿ, ಬರೀ ತ್ರಾಸ ಆಗ್ತೈತ್ರಿ ಐದು.
ಹಾಂ ಅಲ್ಲಿ ಬಾಗಾಡ್ದಿದ್ರ. ಹಾಂ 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 ಹಾಂ
ಇನ್ನು ಮುಂದೆ ಏನ್ರಿ ಏಪ್ರಿಲ್ ಪ್ಲ ಫುಲ್ ಇದ್ರೆ ಎಲ್ಲಿ ಹಚ್ಚಿದ್ರು ಬರ್ತೈತ್ರಿ.
ಬರೀದ್ರಿ.
ಏಪ್ರಿಲ್ ಮುಂದೆ ಏನು ಏಪ್ರಿಲ್ ಪ್ಲಾರ ಮುಂದೆ ಮಾಡಿದ್ರಿ.
ಹ್ಞೂ ಹ್ಞೂ
ಈಗ ಏಪ್ರಿಲ್ದಾಗ ಮುಂದೆ ಮಾಡಿ ಈಗ ಮಾರ್ಚ್ ಒಂದು ತಿಂಗಳು ಪೂರಾ ಬಿಸಿಲ್ರಿ.
ಹಾಂ
ಏಪ್ರಿಲ್ ಹದಿನೈದು ಮುಂದೆ ಲಾವಣ್ರಿ ನಾವು ನಾವು ಮಾಡೋದು ಹೆಚ್ಚಿಗೆ.
ಹಾಂ ಈ ಹಿಂದಿನ ವರ್ಷ ಇದೇ ಕಂಪ್ನಿ ಇದು ವೆರೈಟಿ ಹಚ್ಚಿದ್ರು ಬಟಗಾನ ಹಚ್ಚಾರ ಪ್ರತಿ ಫಿಕ್ಸ್ ಇದು.
ಇದನ್ನ ಹಚ್ಚಿದ್ರಿ, ಇದನ್ನ ಹಚ್ತೇವ್ರಿ. ಹಾಂ, ಬಟ್ಕೊಂಡು ಅವಲ್ಲ ಹಚ್ತೇವ್ರಿ. ಬರ್ತಿ ಇದನ್ನ ಅದು ಮಾಡ್ತೇವೆ ನಾವು. ಅಂದ್ರೆ ನಮ್ಮ ಸ್ವಲ್ಪ ಅಂದ್ರೆ ಏನ ನಮ್ಮ ಲೇಬರ್ ಒಂದ್ ತ್ರಾಸ ಐತ್ರಿ ನಮ್ಗೆ.
ಹಾಂ
ಸಣ್ಣಗಾಯಿ ಮಾಡ್ತಾರ್ರಿ ಇವು ಸಣ್ಣದಲ್ಲ.
ಹಾಂ ಹಾಂ ಲೇಬರ್ ಪ್ರಾಬ್ಲಮ್.
ಅವು ಮಾಲ್ ಅವ ಏನಾಗ್ತಾವು, ಆಳ್ ಹೆಚ್ಚಿರ್ತಾವ.
ಹ್ಮ್ ಹಾಂ
ನಮ್ಮ ಸ್ವಲ್ಪ ಲೇಬರ್ ತ್ರಾಸ ಐತಿ. ಇದ ಮಾಲ್ ಏನ್ ಮಾಡಿದ್ವಿ, ಮೊಟ್ಟೆ ಬರೋದಿಲ್ಲ ಸ್ವಲ್ಪ.
ಹ್ಮ್ ನೋಡ್ತಾ ಇದ್ರ.
ಓ, ಮಾಲ್ ಹೊಂತೈತ್ರಿ ಬಡ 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 ಬೆಳೆಸ್ತಾರ್ರಿ.
ಹಾಂ, ಬಡ ಬಡ. ಹ್ಞೂ ಹ್ಞೂ ಭಾಳ ಅಂತ.
ಒಂದ್ ನೂರು ರೂಪಾಯಿ ಕಡಿಮೆ ಮಾರ್ನು ನಮ್ಗೆ ಹತ್ರ ಆಗೋದು ವರ್ಕೌಟ್ ಬರೋಬ್ಬರಿ ಆಗ್ತೈತ್ರಿ.
ಹ್ಞೂ ಈಗ ತಾವೆಲ್ಲ ಗಳಗಳೆಲ್ಲ ಕಟ್ಟಿದಿರಿ, ಮತ್ತೆ ಇದಕ್ಕೆ ಮೇಂಟೆನೆನ್ಸ್ ಹೆಂಗೆ ಮಾಡ್ತಾರೆ ಏನೆಲ್ಲ?
ಹಾಂ ರೀ, ಇದ್ರ ಐತ್ರಿ. ಮೇಂಟೆನೆನ್ಸ್ ಏನ್ರಿ ಅನ್ನೋಗಳು ಈಗ ಔಷಧ ಅಂತೂ ಚಾರ್ಜರ್ ಬಂಬ್ ಅದಾವ್ರಿ.
ಹಾಂ
ಈಗ ಒಂದ್ ಸ್ವಲ್ಪ ಅವು ಚಾರ್ಜರ್ ಬಂಬಲ್ಲಿ ಆಳ್ ಹಚ್ಚ್ರಿ.
ಹಾಂ
ಈಗ ನಾವೊಬ್ರು ಯಾರ ಮನೆಯವ್ರು ಒಬ್ಬ ಅವ್ರ ಹಿಂಬಲ್ ಇದ್ರು ಆಳ್ ಹಚ್ಚಿ ಎರಡು ಕಡೆ ಸೈಡ್ ಔಷಧ ಅಂತೂ ತಿನ್ನೋದ್ರಿ.
ಹಾಂ ಹ್ಞೂ ಹ್ಞೂ
ಇದರಿಂದ ಕಟ್ ಮಾಡ್ಕೊಂಡ್ ಮತ್ತೆ ಲಾಗೋಡ್ ಅಂತೂ ಡ್ರಿಪ್ದಾಗ ಕಾಯ್ಜ ಹಚ್ ಮಾಡಕ್ ಬರೋದಿಲ್ರಿ.
ಹ್ಞೂ
ಪೈಲ ಏನ್ ಮಲ್ಚಿಂಗ್ ಹಾಕಿರ್ತಾವ ಅಟ್ಟರ್ಲೆ.
ಹಾಂ
ಅದ್ರ ಮುಂದೆ ಸಾರಿಗೆ ಇದ್ರಾಗನ ಚಲೋ ರೀ.
ಈಗ ನೀವು ಬಟಕಾಯಿ ರೇಟ್ ಜಾಸ್ತಿ ಇರ್ತೈತೆ ನಾವು ಖಾರದ ಕಾಯಿ ಜಾಸ್ತಿ ಇರ್ತೈತೆ?
ಅವು ನೋಡ್ರಿ, ನಾವು ರೇಟ್ ಅಂತೂ ನಮ್ಮ ಹನಿಬಾರ್ ಮಾರ್ಕೆಟ್ದಾಗ ಹೋಗಿ ಮಾರಿ ಮೇಲೆ ನಕ್ಕಿ ರೇಟ್ ಇದು ಇದು ಇವತ್ತಿದ್ದು ಇವತ್ತಿದ್ದು ನಾಳೆ ಇರೋದಿಲ್ಲ ಅದ.
ಹಾಂ ಇದಕ್ಕೆ ಹಾಂ ಇದಕ್ಕೆ ಇರ್ತೈತೆ. ಹಾಂ ಹಾಂ ಬೇರೆ.
ಈಗ ಸಂಜೆನಾಗ ಬೇರೆ ಐತಿ, ಹರಿವತ್ತು ಬೇರೆ ಐತ್ರಿ. ಆದ್ರ ಹೊಲ ಒಂದ ಬೆಳೆಸೋದ್ರಿ ನಾವು.
ಹಾಂ ಹಾಂ ಒಟ್ಟು ಬೆಳೆಯಷ್ಟೇ ಕೆಲಸ.
ಬೆಳೆಯೋದಟ್ಟೆ ಕೆಲಸ ರೀ. ರೇಟ್ ಅಂತೂ ನೀವು ಅದೇ ನಾವು ಈಗ ಎಲ್ಲಾನು ಶಾರ್ಟೇಜ್ ಬೈತ್ರಿ.
ಅದೇ.
ಈಗ ನಾವು ಎಂಬತ್ತು ರೂಪಾಯಿ ಐತ್ರಿ ಸಣ್ಣಗಾಯಿ.
ಹಾಂ ಹಾಂ ಹಾಂ
ಇದು ಎಪ್ಪತ್ತು ಎಂಬತ್ತು ಆಗೈತಿ.
ಕರೆಕ್ಟ್.
ಈಗ ಎಂಟ್ನೂರು ರೂಪಾಯಿ ಹತ್ತು ಕಿಲೋ ರೀ.
ಹ್ಞೂ ಹ್ಞೂ ಹ್ಞೂ
ಏಳ್ನೂರು ಎಂಟ್ನೂರು ಆಗೈತ್ರಿ ಮಣ್ಣಿಂದ ರೀ. ಈಗ ಮಣ್ಣಿನ ವಾರದಾಗ ಐದ್ನೂರು ಅದ.
ಹಾಂ
ಶಾರ್ಟೇಜ್ ಬಿತ್ತರೆ ಹೋದ್ರ ಟೊಮೆಟೊ ಎರಡು ಸಾವಿರ ಆದ್ರಿ.
ಹಾಂ
ಎಲ್ಲ ಮಂದಿ ಒಂದು ಟೊಮೆಟೊ ಮಾರಿ ಈಗ ಎರಡ್ನೂರು ರೂಪಾಯಿ ಟೊಮೆಟೊ ಐತ್ರಿ.
ಎರಡು ರೂಪಾಯಿ ಟ್ರೇ ಟ್ರೇ ಕಡೆ ಎರಡು ನೂರು ರೂಪಾಯಿ.
ಅದು ಅದು ನಮ್ಮ ಹನಿಬಾರ ಒಟ್ಟ ಒಟ್ಟು ಬೆಳೆಯೋದು ರೇಟ್ ಅಂತೂ ರೀ ಬಾಜಿ ಸಿಕ್ಕಿ.
ಹೌದ್ರಿ. ಹಾಂ ಯಾವ ಥರ ಬೆಳಿಬೇಕು, ಯಾವ ಥರ ಮಾಡ್ಬೇಕು ನೀವು ಸಲಹೆ ಕೊಡ್ತೀರಿ?
ಸರ್ ಅಂದ್ರೆ ಏನ್ರಿ, ಅವ್ರ ಆರ್ನೂರು ಅಲ್ಲೇನು ಮಲ್ನಾಡ ಅಂತೂ ಫುಲ್ ಬೆಳಿತಾರ್ರಿ.
ಹಾಂ
ಒಟ್ಟು ಏನು ಸೆಗಣಿ ಕಥಾನ ಹೆಚ್ಚಿಗೆ ನೋಡ್ರಿ.
ಸಗಣಿ ಗೊಬ್ಬರ ಹಾಕ್ಬೇಕು, ಸಾವಯವದನ ಮಾಡ್ಬೇಕು,
ಹಾಂ, ಸಹಾಯ ಹೋಗೋದು ಸೆಗಣಿ ಗೊಬ್ಬರ ಹೆಚ್ಚು ಹಾಕಿದ್ರೆ ಮೆಣಸಿನ್ಕಾಯಿ ಬಿಡೋ ಕಡಿಮೆ ಮಾಡ್ಬೇಕ್ರಿ.
ರಾಸಾಯನಿಕ ಬಿಟ್ಬಿಡ್ಬೇಕಲ್ಲ ಅದು. ಹ್ಞೂ ಹ್ಞೂ
ಇದನ್ನ ಬೆಳೆ ಇಳುವರಿ ಎಷ್ಟು ತೊಗೊಂಡ್ರೆ ಸೆಗಣಿ ಕಥ ಒಗದ್ರನ ರೀ ಹೆಚ್ಚಿಗೆ ಬರೋದು.
ಹ್ಞೂ ಹ್ಞೂ ಹೌದು.
ಮತ್ತು ನಾವು ಬರೇ ಚಾ ಕುಡಿಸಿದಂಗೆ ಒಂದು ಎರಡು ಎರಡು ಕಿಲೋ ತಂದು ಬಿಟ್ಕೊಂಡು ಕೂತ್ರ ಅದು ಚಾ ಕುಡ್ದಂಗೆ ಅಟ್ಟ ನೋಡ್ರಿ ಹೋಟೆಲ್ ಹೋಗಿ.
ಹ್ಞೂ ಅವ್ರಿಗೆ ಇಳುವರಿ ಬರಂಗಿಲ್ಲ, ಗಿಡ ಸರಿಯಂಗಿಲ್ಲ.
ಹಾಂ, ಅಟ್ ಕುಡ್ದಲ್ಲ ಗಿಡ ಹೇಳ್ತೈತ್ರಿ, ಬರ್ತೈತಿ, ಮುಂದೆ ಹೋಗಿ ಅದು ತಾಳೋದಿಲ್ರಿ.
ಹ್ಞೂ ಹ್ಞೂ
ಭಾಳ ಸಿಕ್ಕಾಸೋಲ್ರಿ.
ಇಷ್ಟೊತ್ತು ಬಂದು ಒಳ್ಳೆಯ ಮಾಹಿತಿ ಕೊಟ್ಟರು, ಅವರಿಗೆ ಒಂದು ಧನ್ಯವಾದ.
ಹಾಂ ಎಲ್ಲ ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ಹಾಂ, ನಮಸ್ಕಾರ ನಮಸ್ಕಾರ ನಮಸ್ಕಾರ.